Good morning, welcome to Sowmya Pradeep Vlogs. Yes guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾವು ಹೋಗ್ತಾ ಇದ್ದೀವಿ ಪಲ್ಸ್ ಪೋಲಿಯೋ ಹಾಕ್ಸೋದಕ್ಕೆ, ಇವಳಿಗೆ ಮತ್ತು ಅವಳಿಗೆ, ಪ್ರಣು ಜಶುಗೆ. ಸೊ ಹಾಕ್ಸ್ಕೊಂಡು ಬರ್ತೀವಿ ಗೈಸ್, ಹೊರಡ್ತಾ ಇದ್ದೀವಿ. ರೆಡಿಯಾಗಿದ್ದಾಳೆ ಜಶು, ಪ್ರಣು ಎಲ್ಲ ರೆಡಿ ಆಗಿದ್ದಾರೆ, ನಾನು ರೆಡಿಯಾಗಿದ್ದೀನಿ. ಸೊ ಇವಾಗ ಹೊರಡಬೇಕು, ಆಟೋವ್ರಿಗೆ ಫೋನ್ ಮಾಡ್ತೀನಿ, ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಲ್ಲೋದ್ಮೇಲೆ ಸಿಗ್ತೀನಿ ಗೈಸ್ ಏನು ಅಂತ. ಎಸ್ ಗೈಸ್, ನಾವು ಇವತ್ತು ಫೋನಲ್ಲಿಂದ ನಾನು ಟಿವಿಗೆ ಕನೆಕ್ಟ್ ಮಾಡಿ ಯಾವಾಗಲೂ ಹಾಕ್ತಾ ಇರ್ತೀನಿ. ಸೊ ಮ್ಯೂಸಿಕ್ ಅಂತ ಏನಿಲ್ಲ, ಇವಳಿಗೆ ಕೋಕೋ ಮಿಲ್ಲನ್ಸ್ ಅದು ಇದು, ಇವಳಿಗೆ ರೈಮ್ಸ್ ಬೇಕು ಜಶುಗೆ. ಸೊ ಅದ್ರ ಜೊತೆ ಪ್ರಣುನು ನೋಡ್ತಾಳೆ. ಸೊ ಅದರಿಂದ ನಮ್ಮ ಆಮೇಲೆ ನನ್ನದೇ ಚಾನಲ್ನ ನಾನು ಲಾಗಿನ್ ಮಾಡಿದ್ದೆ. ಸೊ ಒಂಥರ ಖುಷಿ ಆಯ್ತಾಯಿತ್ತು. ಇಷ್ಟು ದಿನ ಫೋನಲ್ಲಿ ನೋಡ್ತಾಯಿದ್ದೆ, ಅನ್ಎಕ್ಸ್ಪೆಕ್ಟೆಡ್ಲಿ ಟಿವಿಲೇ ಆನ್ ಮಾಡಿದಾಗ ಒಂಥರ ಖುಷಿ ಆಗ್ತಾಯಿತ್ತು. ಸೊ ಅದರಿಂದ ನಾನು ಇದು ಮಾಡ್ತಾಯಿದ್ದೆ, ಖುಷಿ ಪಡ್ತಾಯಿದ್ದೆ. ಆಮೇಲೆ ಪ್ರದಿಗೂ ಫೋನ್ ಮಾಡಿ ತೋರಿಸ್ದೆ, ನೋಡು ನಮ್ಮ ವ್ಲಾಗ್ಸ್ ಇಲ್ಲಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ಸೊ ಪ್ರದಿನೂ ಹಂಗೆ ಅಂತಾರು, ನೀನು ಯೂಟ್ಯೂಬ್ ಚಾನಲ್ ನೇಮ್ ಅಲ್ಲೇ ಬರ್ತಾಯಿದೆ ನೋಡು ಅಂತ. ಸೊ ನಾವು ಆಮೇಲೆ ಆಟೋ ಬಂತು ಅಂತ ರೆಡಿಯಾಗಿ ಆಟೋದಲ್ಲಿ ಇಳಿದು ಹೋಗ್ತಾ ಇದ್ದೀವಿ ಒಳಗಡೆ. ಇಲ್ಲಿ ನಮ್ಮ ಕಡೆ ಎಲ್ಲ ಸ್ಕೂಲಲ್ಲೇ ಹಾಕೋದು, ಗೌರ್ಮೆಂಟ್ ಸ್ಕೂಲಲ್ಲಿ. ಸೊ ಇದು ಆ್ಯಕ್ಚುಲಾಗಿ ನಾವು ಓದಿದ್ದೀವಿ ಸ್ಕೂಲಲ್ಲಿ. ಸೊ ಒಂಥರ ಖುಷಿ ಆಗ್ತೈತಲ್ಲ ಹೋಗೋದೇ, ಒಂಥರ ಖುಷಿ ಅಂತ ಅನ್ನಿಸ್ತಾಯಿತ್ತು. ಸೊ ತುಂಬ ರಶ್ ಇತ್ತೇನಿಲ್ಲ, ಸ್ವಲ್ಪ ಮೀಡಿಯಮ್
ನೋಡಿ, ಪೋಲಿಯೋ ಹಾಕ್ಸಿದ್ದಾಯ್ತು.
ಹಾಕಿದ್ರು.
ಹೆಂಗಿತ್ತಮ್ಮ ಟೇಸ್ಟು?
ಪ್ರಣುಮಾಗ ಇಬ್ರಿಗೂ ಹಾಕಿದ್ರು. ಸೊ ನಾವು
ಫೈನಲಿ ಗೀಜುಬಿಟ್ಲು ಪ್ರಣು, ಜಶು ಕಿತ್ತಾಕ್ಬಿಟ್ಟವಳೆ ನನಗೆ, ಗಿಂಟ್ಬಿಟ್ಲು, ಅದು ಕಿತ್ತೋಯ್ತು ಚರ್ಮ. ಎಸ್ ಗೈಸ್, ನಾವು ಫೈನಲಿ ಇದು ಮುಗಿಸ್ಕೊಂಡ್ವಿ. ಏನಪ್ಪ, ಪೋಲಿಯೋ ಡ್ರಾಪ್ಸ್ ಇಬ್ಬರಿಗೂ ಹಾಕ್ಸಿದಾಯ್ತು. ಆಟೋದವ್ರಿಗೆ ಫೋನ್ ಮಾಡಿದ್ದೀನಿ, ಅವ್ರು ಬರಬೇಕು. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ಆಶಾ ವರ್ಕರ್ ಆಂಟಿ ಎಲ್ಲ ಗೊತ್ತಿರೋರು ಇದ್ರದ್ದು. ಹಂಗೂ ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಯಾಕಂದರೆ ಇವಳು ಪ್ರಣುಮ ಚಶ್ಮನ ಹಿಡ್ಕೊಳ್ಳೋರು ಯಾರು ಇರಲಿಲ್ಲ. ಅದರಿಂದ ವೀಡಿಯೋ ಕ್ಲಿಪ್ಪಿಂಗ್ಸ್ ನಾನು ಏನು ಬರ್ತಾನೆ ಇಲ್ಲ, ಇಲ್ಲ ಅವ್ರು ಹೇಳ್ತಾನೂ ಇಲ್ಲ ನಮಗೆ, ನೀವೆಲ್ಲ ಬೇರೆ ಆಟೋನ ಹುಡ್ಕೊಂಡು ಹೋಗು ಅಂತಲೂ ಹೇಳ್ತಾಯಿಲ್ಲ. ವೆಯ್ಟ್ ಮಾಡೋ, ಬರ್ತೀನಿ ಬರ್ತೀನಿ ಅಂತವ್ರೆ. ಆಲ್ರೆಡಿ ಕಾಲು ಗಂಟೆ ವೆಯ್ಟ್ ಮಾಡಿದ್ದೀವಿ ಸ್ಕೂಲ್ ಹತ್ರನೇ. ಸೊ ನಾನು ಒಬ್ಬಳೇ ಆಗಿರೋ ತಲೆ ಕೆಡ್ಸ್ಕೊಳ್ಳಲ್ಲ. ಹಿಂಗೆ ಗೈಸ್ ರೆಡಿ. ನನ್ನ ಮಗಳು ಪೋಲಿಯೋ ಹಾಕ್ಬೇಕಾದ್ರೆ ಅದ್ಬಿಟ್ಲು, ಮಲ್ಕೊಬಿಟ್ಟಿದ್ಲು ಆಟೋದಲ್ಲಿ ಬರುವಾಗ. ಬಟ್ ಪೋಲಿಯೋ ಹಾಕಿದ್ಮೇಲೆ ಹತ್ಕೊಂಡ್ಲು. ಬಟ್ ಇಲ್ಲೇ ಊಟಕ್ಕೆ ಕೂತ್ಕೋತಾ ಇದ್ದಿದ್ದು. ಈ ಸಂದಿಲಿ ಹೋದ್ರೆ ಊಟಕ್ಕೆ ಕೂತ್ಕೊಳ್ಳೋ, ಅವಾಗ ಊಟಕ್ಕೆ ಕೂತ್ಕೊಂಡು ಊಟ ಮಾಡ್ಕೊಂಡು ಇಲ್ಲೆಲ್ಲ ಆಟ ಆಡ್ತಾಯಿದ್ವಿ. ಸೊ ಅಲ್ಲೇ ಪೋಲಿಯೋ ಹಾಕ್ತಾ ಇರೋದು. I think ಅದು ಸೆವೆಂತ್ ರೂಮ್, ಸಿಕ್ಸ್ತ್ ರೂಮ್ ಅನಿಸುತ್ತೆ. ಹಾಂ, ಸಿಕ್ಸ್ತು, ಆ ಕಡೆ ಸೆವೆಂತು ಅಂತ. ತುಂಬ ಆಟ ಆಡ್ತಾವಳೆ ಇಲ್ಲಿ ಸ್ಕೂಲ್ ಹತ್ರ, ಡ್ಯಾನ್ಸ್ ಆಡ್ತಾಳೆ, ಆಟ ಆಡ್ತಾವಳೆ. ನೋಡಿ ಹೆಂಗೆ ಡ್ಯಾನ್ಸ್ ಆಡ್ತಾವಳೆ.
ಎಸ್ ಗೈಸ್, ಪಲ್ಸ್ ಪೋಲಿಯೋ ಮುಗೀತು ಇಬ್ರದ್ದು. ಇಬ್ರದ್ದು ಹಾಕ್ಸ್ಕೊಬಂದು ಈಗ ಜಸ್ಟು ಆಟೋದವ್ರು ಏನಂದರೆ ಲೇಟಾಗಿ ಮಾಡಿದ್ರು. ಲೇಟಾಗಿ ಬಂದು ಅಂದರೆ ನಮ್ಮನ್ನ ಬಿಟ್ಬಿಟ್ಟು ಬೇರೆಯವ್ರನ್ನ ಪಿಕ್ ಮಾಡೋಕೆ ಹೋಗಿದ್ರು. ನಾನು ಅಲ್ಲಿ ಐದೇ ನಿಮಿಷನೂ ಇಲ್ಲ, ಒಂದು 3-4 ನಿಮಿಷ ಇರ್ಬೋದು ಅಷ್ಟೇ. ಆಮೇಲೆ ನೋಡಿದ್ರೆ ಆಟೋದವ್ರು ನನಗೆ ಹೇಳ್ತಾರೆ, ಇನ್ಮೇಲೆ ಆದರೆ ಕರೀರಿ, ಇಲ್ಲಾಂದರೆ ಬಿಡಿ ಅಂತೇನೋ ಒಂಥರ ಮಾತಾಡಿದ್ರು. ನನಗೆ ಇಷ್ಟ ಆಗಲಿಲ್ಲ. ಸೊ ಏನಕ್ಕೆ ನಮ್ಮ ದುಡ್ಡು ಕೊಟ್ಬಿಟ್ಟು ನಾವು ಅವ್ರ ಹತ್ರ ಮಾತು ಕೇಳಬೇಕು? ಸೊ ಅವ್ರು ಹೇಳ್ತಾರೆ ಲೇಟ, ಅವರು ಈಗ ಒಬ್ರನ್ನ ಕರ್ಕೊಂಡೋಗಿದ್ದಾರೆ ಅಂದರೆ ಅವ್ರನ್ನ ಕರ್ಕೊಬಂದು ಬಿಟ್ಬಿಟ್ಮೇಲೆ ಬೇರೆಯವ್ರನ್ನ ನೋಡ್ಕೋಬೇಕು. ಬಟ್ ಇನ್ನೊಂದು ಸಲ ಅವ್ರನ್ನ ಅವರು ಬರ್ತಾರಲ್ಲ, ಅವಾಗ ನಾನು ಅಂದೇ ಅಂತೀನಿ, ಈ ಮಾತಂತೂ ಬಿಡಲ್ಲ ನಾನು. ಅದಕ್ಕೆ ಬೇಜಾರಾಯಿತು. ಏನು ಹೇಳೋಕೆ ಬಂದೆ? ಎಸ್, ಇಬ್ರದ್ದು ಪಲ್ಸ್ ಪೋಲಿಯೋ ಮುಗೀತು. ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ, ಇವಳು ಇಲ್ಲೇ ಇದ್ದಾಳೆ ಪ್ರಣತಿ. ಯಾರ್ಯಾರು ನಿಮ್ಮ ಮಕ್ಕಳಿಗೆ 5 ವರ್ಷದ ಒಳಗಡೆ ಯಾರ್ಯಾರಿದ್ದಾರೆ ಮಕ್ಕಳಿಗೆ, ಸೊ ಇನ್ನೂ ಪಲ್ಸ್ ಪೋಲಿಯೋ ಹಾಕಿಲ್ಲ ಅಂದರೆ 4 ಗಂಟೆವರೆಗೂ ಇರ್ತಾರೆ. ದಯವಿಟ್ಟು ಹೋಗಿ ನಿಮ್ಮ ಹತ್ರದಲ್ಲಿರೋ ಅಂಗನವಾಡಿ ಆಗ್ಬೋದು, ನಮಗಿಲ್ಲಿ ಬಂದುಬಿಟ್ಟು ಸ್ಕೂಲ್ಗಳಲ್ಲಿ ಹಾಕ್ತಾರೆ, ಸ್ಕೂಲಲ್ಲಾರು ಹಾಕ್ಸ್ಬೋದು, ಅದು ನಿಮ್ಮ ಆಪ್ಷನಲ್ಲು. ಬಟ್ ಹೋಗಿ ಪಲ್ಸ್ ಪೋಲಿಯೋನ ಹಾಕ್ಸಿ. ಇದಾದಮೇಲೂ ನಿಮಗೆ 3 ಡೇಸ್ವರೆಗೂ ಮನೆ ಹತ್ರನೂ ಬರ್ತಾರೆ ಅವರು, ಮನೆ ಹತ್ರನೂ ಬಂದು ಬಂದು ಕೇಳ್ತಾರೆ ಪಲ್ಸ್ ಪೋಲಿಯೋ ಹಾಕ್ಸಿದ್ದೀರಾ ಹಾಕ್ಸಿದ್ದೀರಾ ಅಂತ. ಸೊ ಅವಾಗಾರು ನೀವು ಹಾಕ್ಸ್ಕೋಬೋದು. ಸೊ ಇಷ್ಟೇ. ಎಸ್ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ. ಯಾಕಂದರೆ ನನಗೆ ಕೋಲ್ಡ್ ಆಗಿಬಿಟ್ಟಿದೆ, ಜಾಸ್ತಿ ಮಾತಾಡ್ತಾ ಮಾತಾಡ್ತಾ ಅನ್ನೋ ಥರ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ. Love you all, bye.